ಓಕೆ, ಎಲ್ಲರಿಗೂ ಮತ್ತೊಂದು ವ್ಲಾಗ್ಗೆ ಸ್ವಾಗತ. ಇವತ್ತು ಶನಿವಾರ ಹೇಳಿ ಇದ್ದೆ ಅಲ್ಲ, ಒಂದು ಏನೋ ಸ್ಪೆಷಲ್ ಆಗಿರುತ್ತೆ ವ್ಲಾಗ್ ಅಂತ, ಅದೇ ಥರ ಈಗ ಅದನ್ನ ಅದೇ ಟಾಪಿಕ್ನ ಈಗ ತೋರಿಸ್ಬೇಕು ಅಂತ ಹೊರಟಿರೋದು. ಓಕೆನಾ? ಈಗ ಟೈಮ್ ಬಂದು ಸಂಜೆ ನಾಲ್ಕು ಗಂಟೆ ಆಗಿರ್ಬೋದಾ. ತಮ್ಮನೂ ಇದ್ದಾನೆ ಇಲ್ಲಿ, ಇವನು ಈಗ ವೀಡಿಯೋ ರೆಕಾರ್ಡ್ ರೆಕಾರ್ಡ್ ಮಾಡೋಕ್ಕೆ ಹೆಲ್ಪ್ ಮಾಡ್ತಾನೆ. ಬನ್ನಿ ಈಗ ಏನು ಅಂತ ಹೋಗಿ ತಗೊಂಡು ಬರೋಣ, ಹೋಗೋಣ. ಓಕೆ ಬನ್ನಿ, ಈಗ ಪ್ರಾಡಕ್ಟ್ ಏನಂದರೆ ಏನು ಸ್ಪೆಷಲ್ ಐಟಮ್ ಇದ್ರೊಳಗಿದೆ, ಲಾಸ್ಟ್ ವ್ಲಾಗ್ನಲ್ಲಿ ತೋರಿಸಿದ್ನಲ್ಲ ಆ ಥರ. ಓಕೆನಾ? ನೋಡಿ ಇದೆ, ಇವಾಗ ಗೊತ್ತಾಗಿರುತ್ತಲ್ಲ ಸ್ವಲ್ಪ. ಬನ್ನಿ ಹೊರಗಡೆ ಹೋಗಿ ಓಪನ್ ಮಾಡೋಣ. ಹೊರಗಡೆ ಇಲ್ಲಿ ಲೈಟ್ ಹಾಕ್ಬಿಡ್ತೀನಿ. ಓಕೆ, ಇಲ್ಲಿ ತಂದಿದ್ದೀನಿ, ಸ್ವಲ್ಪ ಹತ್ರ ಬಾ, ಇಲ್ಲಿ ಕಾಣಿಸಲ್ಲ, ವಾಯ್ಸ್ ಕ್ಲಿಯರ್ ಬರಲ್ಲ ಅದಕ್ಕೆ. ಏನಂತ ಆಲ್ರೆಡಿ ಒಂದು ಗೊತ್ತಿರುತ್ತೆ, ಗೊತ್ತಾಗಿರುತ್ತೆ ಅಲ್ವಾ. ಇವತ್ತು ಇದರಲ್ಲಿ ಎರಡು ಕಾರ್ ಇದೆ ಆ್ಯಕ್ಚುಲಿ, ಆದರೆ ನಾನು ತೋರಿಸೋದು ಒಂದೇ. ಅದು ಇನ್ನೊಂದು ಯಾಕೆ ಅಂತ ಹೇಳ್ತೀನಿ, ಸ್ವಲ್ಪ ಪ್ಯಾಕ್ ಮಾಡಿ ಇಟ್ಟಿದ್ದೀನಿ ಅಲ್ಲಿ ಇಲ್ಲಿ. ನೋಡಿ ಇಷ್ಟ ಇದೆ. ಇದ್ರ ಬಗ್ಗೆ ಇದು ಆ ಕಡೆ ಬಿಡು, ಇದು ಬೇಡ. ಹಾಂ ಓಕೆ ಓಕೆ ಸಾಕು. ಸಿನಿಮ್ಯಾಟಿಕ್ ಎಲ್ಲ ತೆಗಿತಾ ಇದ್ದೀನಿ, ಸಿನಿಮ್ಯಾಟಿಕ್ ಮತ್ತೆ ತೆಗಿಬೋದು. ಇದೀಗ ಇನ್ನು ಆನ್ ಮಾಡೋಕ್ಕೆ ಬ್ಯಾಟ್ರಿ ಬೇಕು. ಬ್ಯಾಟ್ರಿ ಅಲ್ಲಿ ಒಳಗಿಟ್ಟಿದ್ದೀನಿ, ಬನ್ನಿ ಹೋಗಿ ತಗೊಂಡು ಬರೋಣ ಫಸ್ಟ್. ಇದರೊಳಗಡೆ ಇಟ್ಟಿದ್ದೀನಿ. ಇದು ಸ್ವಲ್ಪ ಈ ಗ್ಲಾಸ್ ಸರಿಯಿಲ್ಲ, ಆಮೇಲೆ ನೋಡಿ ತೆಗಿಬೇಕು. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಕ್ರ್ಯಾಕ್ ಆಗಿಬಿಟ್ಟಿದೆ ಹಿಂಗೆ. ವೆಯ್ಟ್ ವೆಯ್ಟ್ ವೆಯ್ಟ್, ಇಲ್ಲಿ ಇಟ್ಟಿದ್ದೀನಿ. ಬ್ಯಾಟ್ರಿ ಎಲ್ಲ ಒಳ್ಳೆಯದೇ ತೆಗೆದಿಟ್ಟಿದ್ದೀನಿ. ಅದು ಡ್ಯೂರೆಸೆಲ್. ಬನ್ನಿ ಇದನ್ನು ತಗೊಂಡೋಗಿ ಈಗ ಅದಕ್ಕೆ ಹಾಕೋಣ. ಓಕೆನಾ? ಈಗ ಬ್ಯಾಟ್ರಿ ತಗೊಂಡು ಬಂದೆ, ಬ್ಯಾಟ್ರಿ ಇವಾಗ ಹಾಕೋಣ ಅದಕ್ಕೆ. ಸ್ವಲ್ಪ ಕ್ಲೋಸ್ ನನ್ನ ಕಾಣಿಸ್ತಿದ್ಯಾ? ಆನಲ್ಲೇ ಇದೆ ನೋಡಿ, ಇಲ್ಲಿ ಸ್ವಿಚ್ ಇದು ಆನ್ ಇರಲಿ ಇರಬೇಕು. ಸ್ವಲ್ಪ ಮಾಡಿಫಿಕೇಶನ್ ಮಾಡಿದ್ದೀನಿ, ನೋಡ್ತಾ ಇದ್ದೀರಲ್ಲ, ನನ್ನ ಕಾಣಿಸ್ತಿದ್ಯಾ? ಸಸ್ತ ಅನ್ನೋ ಥರ. ಓಕೆ, ಇವಾಗ ಕಾರ್ನ ತೋರಿಸು. ಕಾರ್ ವರ್ಕ್ ಆಗುತ್ತಾ ಅಂತ ಫಸ್ಟ್ ನೋಡ್ಬಿಡೋಣ. ನೋಡಿ ಬರೀ ಇವಾಗಲೂ ವರ್ಕಿಂಗಲ್ಲಿ ಇದೆ. ಇದು ಎಷ್ಟಂದ್ರೆ ಆಲ್ಮೋಸ್ಟ್ ಒಂದು ಸಿಕ್ಸ್ ಸೆವೆನ್ ಇಯರ್ಸ್ ಓಲ್ಡ್ ಅಂದರೆ ನಮ್ಮ ಅಮ್ಮ Birthday gift ಕೊಟ್ಟಿದ್ರು ಇದು ನನ್ನ. ಮತ್ತು ಸಿಕ್ಸ್ ಸೆವೆನ್ ಇಯರ್ಸ್ ಅಲ್ವಾ ನನ್ನ ಪ್ರಕಾರ, ಒಂದು ಅದೇ five six seven years old, ಓಕೆನಾ? ಆದರೂ ಈ ಥರ ಮೇಂಟೈನ್ ಮಾಡಿ ಇಟ್ಟಿದ್ದೀನಿ. ಬನ್ನಿ ಈಗ ನೋಡೋಣ ಯಾವ ರೀತಿ ಅಂತ. ಮೂವ್ ಆಗ್ತಾ ಇಲ್ಲ ಗಾಡಿ, ಮೂವ್ ಆಗ್ತಿಲ್ಲ ನೋಡಿ ಇಲ್ಲಿ. ಹಾಂ ಓಕೆ, ಇವಾಗ ಮೂವ್ ಆಯಿತು. ಸ್ವಲ್ಪ ಬ್ಯಾಟ್ರಿ ಡೌನ್ ಆಗಿದೆ ಅನಿಸುತ್ತೆ, ನೋಡೋಣ. ಒನ್ ಮಿನಿಟ್, ಏನಾಗಿದೆ? ಬ್ಯಾಟ್ರಿ ಡೌನ್ ಆಗಿದೆಯಾ, ಏನು ಕತೆ ಇದು? ಓ ಆ್ಯಕ್ಚುಲಿ ಅದು ಪ್ರಾಬ್ಲಮ್ ಇರೋದು ರಿಮೋಟಲ್ಲಿ, ಓಕೆನಾ? ಒನ್ ಮಿನಿಟ್, ಇದನ್ನ ರಿಮೋಟ್ ರೆಡಿ ಮಾಡಬೇಕು, ಅಷ್ಟರಲ್ಲಿ ವೀಡಿಯೋ ಆಫ್ ಮಾಡಿ. ಓಕೆ, ಈಗ ರೆಡಿ ಮಾಡಿ ನೋಡಿ. ರೆಡ್ ಲೈಟ್ ಕದ್ ಬರೋದಾದ್ರೆ ಗಾಡಿ ಓಡಲ್ಲ. ಈ ರೆಡ್ ಲೈಟ್ ಬೇಕು ನೋಡಿ, ಇದು ಸ್ವಲ್ಪ ಕಟ್ಟಾಗಿದೆ. ಓಕೆ, ಇಲ್ಲಿ ತೋರಿಸು ನೋಡಿ, ಈಗ ಗಾಡಿ ಓಡ್ತದೆ ನೋಡಿ ಯಾವ ರೀತಿ. ನನಗೆ ಈ ರಿಮೋಟ್ ಕಾರ್ ತುಂಬಾ ಒಂಥರ ಇಂಟ್ರೆಸ್ಟ್. ಇಲ್ಲಿ ಒಳ್ಳೆ ಜಾಗ ಇದೆ ಓಡಿಸೋಕ್ಕೆ ನೋಡಿ. ಇವಾಗ ಸ್ವಲ್ಪ ಸಿನಿಮ್ಯಾಟಿಕ್ ನೋಡಿ, ಓಕೆನಾ? ಈಗ ನೋಡಿದಿರಲ್ಲ ಅದೇ ಥರ ಇದೇ ನಮ್ಮ ಇದೇ ಒಂದು ಸ್ಪೆಷಲ್ ಅಂತ ಹೇಳ್ತಾ ಇದ್ದೆ ಅಲ್ಲ ನಾನು, ಈ ರಿಮೋಟ್ ಕಾರ್ನೇ ಹೇಳ್ತಾ ಇದ್ದಿದ್ದು, ಓಕೆನಾ? ಇದು ಆಲ್ಮೋಸ್ಟ್ ಒಂದು ಫೈವ್ ಸಿಕ್ಸ್ ಇಯರ್ಸ್ ಓಲ್ಡ್, ಆದರೂ ಇವಾಗಲೂ ವರ್ಕಿಂಗ್ ಕಂಡೀಷನಲ್ಲೇ ಇದೆ. ಅದಕ್ಕೆ ಅದನ್ನು ಒಂಥರ ಸ್ಪೆಷಲ್ ಅಂತ. ಇನ್ನೊಂದು ಇದೆ ಅಲ್ಲಿ ನೋಡಿ, ಆರ್ ಸಿ ಅಂತ ಆ ಬಾಕ್ಸಲ್ಲಿ ನೋಡಿರ್ತೀರಲ್ವ, ಅಲ್ಲಿರೋದು ಆ ಬಾಕ್ಸಲ್ಲಿ. ಅದನ್ನು ವರ್ಕ್ ಆಗ್ತಿಲ್ಲ ಅಷ್ಟೇ, ಅದನ್ನ ರೆಡಿ ಮಾಡಿದ ಮೇಲೆ ತೋರಿಸ್ತೀನಿ. ಅದೇನು ಅಂದರೆ ಚಾರ್ಜಿಂಗ್ ಟೈಪ್, ಅದಕ್ಕೆ ಬ್ಯಾಟ್ರಿ ಹಾಕೋದಾದರೆ ಏನು ಅದು ಬ್ಯಾಟ್ರಿ ತಂದು ಮಾಡ್ಬೋದಿತ್ತು. ಇದರಲ್ಲಿ ಏನೆಲ್ಲ ಮೆಕ್ಯಾನಿಸಮ್ ಇದೆ ಅದು ನಂಗೆ ಸರಿ ಗೊತ್ತಿಲ್ಲ, ಓಕೆನಾ? ಇದನ್ನು ತೋರಿಸ್ತೀನಿ ನೆಕ್ಸ್ಟ್ ವ್ಲಾಗ್ ಇಲ್ಲ ಯಾವುದಾದ್ರು ವ್ಲಾಗಲ್ಲಿ ತೋರಿಸೋಣ. ಇವಾಗ ಬನ್ನಿ ಅದರಲ್ಲಿ ಸ್ವಲ್ಪ ಆಟ ಆಡೋಣ. ನೋಡಿ ಎಲ್ಲಿದೆ, ಇದರಲ್ಲಿ ಈಗ ನಾನು ಸ್ವಲ್ಪ ಆಟ ಆಡ್ತೀನಿ, ಬನ್ನಿ ನೋಡೋಣ. ಓಕೆ, ಹೆಂಗನ್ನಿಸ್ತು ನಮ್ಮ ಗಾಡಿ ಏನು ರಿಮೋಟ್ ಕಾರ್ ಅಂತ ತಿಳಿಸಿ ಕಮೆಂಟ್ನಲ್ಲಿ, ಓಕೆನಾ? ಅಷ್ಟೇ, ಈಗ ಇದನ್ನು ತೆಗ್ದು ಈಗ ಪುನಃ ಪ್ಯಾಕ್ ಮಾಡಿ ಇಟ್ಬಿಡ್ತೀನಿ ಅಷ್ಟೇ. ಮಧ್ಯೆ ಮಧ್ಯೆ ಆಡ್ತಾ ಇರ್ತೀನಿ ನನಗೆ ಒಂದೊಂದು ಸಲ ಆ ಥರ, ಓಕೆನಾ? ಬನ್ನಿ.
ಮಳೆ ಹೊಡಿತಾ ಇದೆ ಕೊಡಗಲ್ಲಿ, ನಿಮ್ಮ ಸೈಡಲ್ಲೆಲ್ಲ ಹೆಂಗೆ ಅಂತ ಹಂಗೆ ಕಮೆಂಟ್ ಮಾಡಿ. ನೋಡಿ ಇಲ್ಲಿ ಫುಲ್ ಮಳೆ. ಮೊನ್ನೆ ರಜೆ ಕೊಟ್ಟಿದ್ದರು, ಇವತ್ತು ಕಾಲೇಜ್ ಹೋಗಿದ್ವಿ. ಇವಾಗ ಇಲ್ಲಿ ಸ್ವೀಟಿ ಜಾಗದಲ್ಲಿ ಇಬ್ಬರನ್ನ ಬಿಟ್ಟಿದ್ದೀವಿ ನೋಡಿ, ಇವರಿಬ್ಬರನ್ನ ಮಲ್ಕೊಂಡಿದ್ದಾರೆ. ಸ್ವೀಟಿನ ಒಳಗಡೆ ಬಿಟ್ಟಿದ್ದೀವಿ, ಓಕೆನಾ? ಚಳಿ ಅಂತ ಹೇಳ್ಬಿಟ್ಟು ಒಳಗಡೆ ಬಿಟ್ಟಿದ್ದೀನಿ. ನೋಡಿ ಈ ಥರ ಮಳೆ ಹೊಡಿತಾ ಇದೆ ಕೊಡಗಲ್ಲಿ. ನಿಮ್ಮ ಪ್ಲೇಸಲ್ಲಿ ಯಾವ ಥರ ಮಳೆ ಹೊಡಿತಿದೆಯಾ ಇಲ್ಲ ನಾರ್ಮಲಾಗಿ ಇದೆಯಾ ಅಂತ ಕಮೆಂಟ್ ಮಾಡಿ. ಯಾರೂ ಕಮೆಂಟೇ ಮಾಡ್ತಿಲ್ಲ, ಒಂಥರ ಬೇಜಾರಾಗುತ್ತೆ ಮತ್ತೆ, ಓಕೆನಾ? ಒಂದು ಲೈಕು ಹೊಡೀರಿ ಅಂತ. ವಿಡಿಯೋ ಇಷ್ಟ ಆದರೆ ಮಾತ್ರ ಲೈಕ್ ಹೊಡೀರಿ.
ಬಾವಿಯಲ್ಲಿ ನೀರು ಜಾಸ್ತಿ ಆಗಿ ನಾನು ಲಾಸ್ಟ್ ಟೈಮ್ ತೋರಿಸಿದ್ನಲ್ಲ ನೀರೇ ಇಲ್ಲ ಅಂತ ಕಳೆಯೇ ಕಾಣಿಸ್ತಿತ್ತಲ್ಲ, ಇವಾಗ ನೋಡಿ ಒಂದೆರಡು ದಿನ ಹೊಡೆದಿದ್ದ ಮಳೆಗೆ ಫುಲ್ ತುಂಬಿಟ್ಟಿದೆ. ಒಂದು ಆಲ್ಮೋಸ್ಟ್ ಒಂದು ಫಿಫ್ಟಿ ಪರ್ಸೆಂಟ್ ಮೇಲೆ ಬಂದಿದೆ ನೀರು. ಕ್ಲಿಯರಾಗಿ ಕಾಣಿಸ್ತಾ ಇದೆ, ನೋಡ್ತಾ ಇದ್ದೀರಾ? ಇದು ರಿಂಗಿಂದ ತೋರಿಸ್ತಾ ಇರೋದು ನೋಡಿ, ಈ ಥರ ತುಂಬ ಮೇಲೆ ಬಂದಿದೆ. ನಿಮಗೆ ಇದು ಕ್ಯಾಮರಾದಲ್ಲಿ ಅಷ್ಟು ಚೆನ್ನಾಗಿ ಗೊತ್ತಾಗಲ್ಲ, ರೆಗ್ಯುಲರ್ ಆಗಿ ನೋಡ್ತಾ ಇದ್ದರೆ ಗೊತ್ತಾಗುತ್ತೆ.
ಓಕೆ, ಇವಾಗ ನಾನು ಮಶ್ರೂಮ್ ಹುಡ್ಕೊಂಡು ಹೊರಟಿದ್ದೀನಿ. ನ್ಯಾಚುರಲ್ ಆಗಿ ಸಿಗುತ್ತಲ್ಲ ಆ ಥರದ್ದು ಮಶ್ರೂಮ್ ಅಂದರೆ ಅಣಬೆ ಕನ್ನಡದಲ್ಲಿ ಅಲ್ವಾ. ಮಶ್ರೂಮ್ ಸಿಕ್ಕಿದ್ರೆ ಅದರಿಂದ ಮಶ್ರೂಮ್ ಪಲಾವ್ ಮಾಡಿ ತಿನ್ನೋಣ ಅಂತ, ಈ ಚಳಿಗೆ ಚೆನ್ನಾಗಿರುತ್ತಲ್ಲ ಅದಕ್ಕೆ. ಬನ್ನಿ ಈಗ ಸಿಗುತ್ತಾ ನೋಡೋಣ. ಫಸ್ಟ್ ಆಫ್ ಆಲ್ ಒಂದು ನಾಲ್ಕೈದು ಸಿಕ್ಕಿದ್ರೆ ಸಾಕು, ಒಂದು ಸ್ವಲ್ಪ ಆದರೂ ಮಾಡ್ಕೋಬೋದಲ್ಲ ಅದಕ್ಕೆ. ಸಿಗೋದೇ ಈಗ ಡೌಟ್ ಇದೆ. ಈ ತೋಟದಿಂದ ಹಿಂಗೆ ಹೋಗಿ ಹಂಗೆ ಬರಬೇಕು. ಬನ್ನಿ ನೀವು ಫ್ರಂಟ್ ಕ್ಯಾಮ್ರಾದಲ್ಲಿ ನೋಡಿ, ಆ ಕಡೆನೂ ಕಾಣಿಸುತ್ತೆ. ಓಕೆ, ಫುಲ್ ಅಲ್ಲಿಂದ ಇಲ್ಲಿವರೆಗೆ ಬಂದೆ, ಒಂದೇ ಒಂದು ಸಿಗಲಿಲ್ಲ, ಒಂದು ಅಣಬೆನೂ ಸಿಕ್ಕಿಲ್ಲ. ನಿರಾಶವಾಗಿ ಹೋಗೋಣ ಬನ್ನಿ ಈಗ. ನಿರಾಶೆ ಅಲ್ವಾ. ಆ ಕಡೆ ಸ್ವಲ್ಪ ಇದೆ, ಅಲ್ಲಿ ಒಂದು ಸಲ ಹೋಗಿ ನೋಡಿ ಬಂದ್ಬಿಡ್ತೀನಿ. ಇನ್ನು ನಮ್ಮ ನಿರಾಶೆ ಯಾವ ರೀತಿ ಇರುತ್ತೆ ಅಲ್ವಾ. ಒಂದೇ ಒಂದು ಸಿಕ್ಕಲಿಲ್ವಲ್ಲ ಗುರು. ಮಳೆ ಜಾಸ್ತಿ ಇರೋದಕ್ಕೆ ಎದ್ದಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಆ ಕಡೆ ಹೋಗಿ ಹೋಗಿ ಬಂದು ಸಿಗೋಣ ಬನ್ನಿ.
ಓಯ್ ಓಯ್ ಓಯ್, ಬ್ಲ್ಯಾಕಿ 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 ಬ್ಲ್ಯಾಕಿ, ಇವನ ಹೆಸರು ನೋಡಿ ಬ್ಲ್ಯಾಕಿ. ಇವನು ಇವನ ಕಟ್ಟಾಕ್ಬೇಕು, ಇವನು ತುಂಬ ವೈಟ್ ಅವನಲ್ಲ ಸೋನು. ಬ್ಲ್ಯಾಕಿ ಬ್ಲ್ಯಾಕಿ ಬ್ಲ್ಯಾಕಿ. ಹ್ಞೂ ಇವ್ರನ್ನ ಇಲ್ಲಿ ಹಾಕಿರೋದು ಈಗ ಸಿಟಿ ಗೂಡಲ್ಲಿ.
ಇವತ್ತು ನಾವು ಇಷ್ಟು ದಿನ ತೆಗ್ದಿದ್ದಿಲ್ಲ, ಮನೆ ಖಾಲಿ ಮಾಡಿ ಆದಮೇಲೆ ಪಟಾಕಿ ಎಲ್ಲ ಎಲ್ಲಿ ಇಟ್ಟಿದ್ದು ಅಂತ ಗೊತ್ತಿದ್ದಿಲ್ಲ. ಈಗ ನಾನು ಅಲ್ಲಿ ಒಂದು ರೂಮಿಗೆ ಹೋಗಿ ಸುಮ್ಮನೆ ಏನೋ ಪಂಪ್ ಹುಡ್ಕಕ್ಕೆ ಹೋಗಿದ್ದು, ಆಗ ಸಿಕ್ಕಿರೋ ಪಟಾಕೀಸ್ ಇದು. ನೋಡಿ, ನಮ್ಮ ಹತ್ರ ಇಷ್ಟಿದೆ. ರಾಕೆಟ್ ಎರಡು ಥರದ್ದಿದೆ, ಮತ್ತು ಇದು ಯಾವುದು, ಇದೊಂದು ಗುಂಡಿದೆ, ಮತ್ತು ಇದೊಂದು ಚಂದ ಗುಂಡೆ. ಇದು ನೋಡಿ, ಇದು ಹೊಡೆದ್ರೆ ಚರಪರ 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 ಅಂತ ಹೇಳ್ತದೆ. ಇದು ನಿಮಗೆ ಗೊತ್ತಿರ್ಬೋದು, ಚಿಕ್ಕಲ್ಲಿರುವಾಗ ಚಟ್ಟೆ ಚಟ್ಟೆ ಹೊಡಿತಿರ್ತೀರ. ರೀಲ್ ಗನ್ನದು ರೀಲು ನೋಡ್ಬೋದು, ನಿಮಗೆ ಕಾಣ್ತದೆ.
ಇದಿಷ್ಟು ಇವಾಗ ಸಿಕ್ಕಿರೋದಲ್ವಾ?
ಹಾಂ,
ಓಕೆ ಓಕೆ, ಇವತ್ತಿನ ವ್ಲಾಗ್ ಇಷ್ಟೇ. ಏನು ವೀಡಿಯೋ ನೋಡಿದ್ದೀರಲ್ಲ ಸ್ಪೆಷಲ್ ಅಂತೇಳಿ ಏನು ಹಾಕಿದ್ನಲ್ಲ ಅದೇ ಕಾರ್ ಬಗ್ಗೆ, ಅದೇ ಅದೇ ಇವತ್ತಿನ ಸ್ಪೆಷಲ್ ಅಂತ. ಓಕೆನಾ? ಇವತ್ತಿನ ವೀಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ತುಂಬ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮೇಡ್ ಮಾಡಬೇಕು ಅಂತ ಅನಿಸಿದ್ರೆ ಶೇರ್ ಮಾಡಿ ಅಷ್ಟೇ.
ಶೇರ್ ಮಾಡಿ,
ಏನಾದರೂ ಹೇಳ್ಬೇಕಾ?
ಹತ್ರ ಇರೋ ಬೆಲ್ ಬಟನನ್ನು ಟಣ ಟಣ ಅಂತ ಹೊಡೀರಿ.
ಹಾಂ, ಓಕೆ, ಅಷ್ಟೇ, ಬೈ.